ಯೂನಿಯನ್ ಮಾಡಿದ್ಮೇಲೆ ಏನಾಯ್ತು, ಇವರು ತುಂಬಾ ನಮ್ಗೆ ಟಾರ್ಚರ್ ಕೊಡಕ್ ಶುರು ಮಾಡಿದ್ರು. ರಾತ್ರೋರಾತ್ರಿಯಲ್ಲಿ ಬಂದು ಫೋಟೋ ತೆಗಿಯೋದು, ನೀವು ಡ್ಯೂಟಿ ಸರಿಯಾಗಿ ಮಾಡ್ತಾ ಇಲ್ಲ, ಹಂಗ್ ಮಾಡ್ತಾ ಇಲ್ಲ, ಮಲಗಿದ್ದೀರಾ, ಕೂತಿದ್ದೀರಾ, ತೂಗುಡಿಸ್ತಾ ಇದ್ದೀರಾ, ಆಮೇಲೆ ನೀವು ಪಾಯಿಂಟ್ ಅಲ್ಲಿ ಇಲ್ಲ, ಆಮೇಲೆ ನೀವು ಈ ಕೆಲಸ ಮಾಡ್ತಾ ಇಲ್ಲ. ಇದುವರೆಗೂ ಇನ್ನೂ ಕೂಡ ನಮ್ಮನ್ನ ಕಸ ಹಾಯ್ಸೋದು, ಆ ಅದು ಕ್ಲೀನ್ ಮಾಡಿಲ್ಲ, ಇದು ಕ್ಲೀನ್ ಮಾಡಿಲ್ಲ ಅಂತ ಇನ್ನೂ ಕೂಡ ನಮಗ್ ಟಾರ್ಚರ್ ಕೊಡ್ತಾನೆ ಬಂದಿದ್ದಾರೆ ಯೂನಿಯನ್ ಮಾಡಿದ್ದಕ್ಕೋಸ್ಕರ. ಯೂನಿಯನ್ ಮಾಡಿದ್ಮೇಲೆ ನಾವು ಸ್ವಲ್ಪ ಆ ಅವ್ರಿಗೆ ಏನು ಸೂಪರ್ವೈಸರ್ ಅಂತ ಮಾಡಿದ್ರು ಏಜೆನ್ಸಿ ಕಡೆಯಿಂದ, ಅವ್ರುಗಳು ನಮ್ಗೆ ತುಂಬಾ ಕಾಟ ಕೊಡ್ತಾ ಇದ್ರು. ಕದ್ದು ಮುಚ್ಚಿ ತುಂಬಾ ಎದ್ರಿ, ತುಂಬಾ ಹೆದ್ರಿಕೆ ಅಂದ್ರೆ ಈ ಹೊಲಗಳಲ್ಲಿ ರೈತರ ಹೊಲಗಳಲ್ಲಿ ಬೆಚ್ಚ ನಿಲ್ಸಿದ್ರಲ್ಲ, ಆ ಬೆಚ್ಚಿಗೆ ಎದ್ರಕೊಂಡಂಗ್ ನಾವ್ ಎದ್ರಕೊಂಡು ಸಾಯ್ತಾ ಇದ್ವಿ. ಇನ್ನೂ ಎದ್ರಕೊಂಡು ಕೆಲವರು ಇದಾರೆ ಇನ್ನುವೆ. ಆದ್ರೂ ನಾವು ಈಗ ಕೆಲವರಲ್ಲಿ ಮುಂದೆ ಬಂದಿದೀವಿ. ಅದೇ ಈ ಇದನ್ನ ಗಟ್ಟಿಯಾಗಿ ನಿಂತ್ಕೊಂಡ್ಮೇಲೆ ನಾವು ಈಗ ಹದಿನೈದು ಸಾವಿರ ಸಂಬಳ ಏನ್ ಕೊಡ್ಬೇಕಾಗಿತ್ತು ಎ ಸಿ ಪಿ ಎಫ್ ಹಿಡ್ದು, ಅದನ್ನ ಇವಾಗ ನಾವು ತಗೋತಾ ಇದೀವಿ. ಮತ್ತೆ ಇನ್ನ ನಿನ್ಗೆ ಏಜ್ ಆಗಿದೆ, ನಿನ್ಗೆ ಏಜ್ ಆಗಿದೆ, ನಿನ್ಗೆ ಏಜ್ ಆಗಿದೆ, ಮುಖ ನೋಡಿನೋ ಕೂದ್ಲು ನೋಡಿನೋ ಏನೋ ಅವರು ಏನ್ ಅನ್ಸುತ್ತೆ ಸೂಪರ್ವೈಸರ್ಗಳಿಗೆ, ಅವರು ಲೀಸ್ಟ್ ಕೊಟ್ರೆ ಇಷ್ಟ ಏಜ್ಗೆ ನಮಗ್ ತೆಗೆದ್ ಬಿಡ್ಬೇಕು ಅನ್ನಂಗ್ ಮಾಡಿದ್ರು. ನಾವ್ ಯೂನಿಯನ್ ಮಾಡಿದ್ಮೇಲೆ ಈಗ ಎಲ್ಲಾ ಕಡೆಗೂ ನಮ್ಮ A A I T C ಅವರು ಎಲ್ಲಾ ಕಡೆಗೂ ಅಪ್ಲಿಕೇಶನ್ ಕೊಟ್ಟು ಮತ್ತೆ ಎಲ್ಲಾ ಅಧಿಕಾರಿಗಳಿಗೂ ನೋಟಿಸ್ ಕೊಟ್ಟು ಅರವತ್ತು ವರ್ಷ ಏನ್ ಗವರ್ಮೆಂಟ್ ಸರ್ವೆಂಟ್ಗಳು ಕೆಲಸ ಮಾಡ್ತಾರೆ ಅದೇ ತರ ಅವ್ರಿಗೆ ಅರವತ್ತು ವರ್ಷಕ್ಕೆ ಕೊಡ್ಬೇಕು. ಅವ್ರ ಕೈಲಿ ಆಗಿಲ್ಲ ಅಂದ್ರೆ ಮಧ್ಯದಲ್ಲಿ ಅವ್ರು ಬಿಟ್ಟು ಹೋಗ್ತಾರೆ. ನೀ ನೀವೇನು ವರಿ ಮಾಡ್ಬೇಡಿ, ಅಲ್ಲಿವರೆಗೆ ನೀವು ಕೆಲಸ ಕೊಡಿ ಅವ್ರಿಗೆ ಅಂತ ಹೇಳಿ ಅರವತ್ತು ವರ್ಷ ಮಾಡಿದ್ದಾರೆ. ಅರವತ್ತು ವರ್ಷ ಇವಾಗ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಎ I T C ಇಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ. ಅಧಿಕಾರಿಗಳನ್ನ ಬಗ್ಗು ಬಡಿಯೋದಕ್ಕೆ ನೀವು ಕೂಡ ಎಲ್ರು ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗಿ ನಿಂತ್ರೇನೆ ನಾವು ಬೀದಿನಲ್ಲೇ ನ್ಯಾಯ ಇರೋದು, ಬೀದಿನಲ್ಲೇ ತಗೋಬೇಕು. ಇಲ್ಲ ಅಂದ್ರೆ ಇವರು ಸಹಕಾರ ಸಂಘಗಳನ್ನು ಮಾಡಲ್ಲ, ನಮ್ಗೆ ಇಪ್ಪತ್ತೊಂದು ಸಾವಿರ ಸಂಬಳನೂ ಕೊಡಲ್ಲ. ನಾವು ಈ ಇಂಥ ಹೋರಾಟಗಳನ್ನ ಹತ್ತು ಹೋರಾಟಗಳನ್ನ ಮಾಡಿ ನಾವು ಇದನ್ನ ಪಡ್ಕೋಬೇಕು. ಮೂವತ್ತೈದ್ ಮೂವತ್ತಾರು ಸಾವಿರ ಆ ಸಂಬಳ ಬರುವಂಗೆ ಮಾಡ್ಕೋಬೇಕು. ಯಾಕೆಂದ್ರೆ ನಾವು ದುಡಿತಾ ಇದೀವಿ, ನಮಗ್ ಕೊಡ್ಬೇಕಾದಂತ ಏನೋ ಮಕ್ಕಳ ಓದ್ಸೋದಕ್ಕೆ, ಮತ್ತೆ ಆ ನಾವು ಊಟ ಮಾಡೋದಕ್ಕೆ, ಬಟ್ಟೆ ಹಾಕೊಳ್ಳೋದಕ್ಕೆ, ಆಸ್ಪತ್ರೆಗೆ ಖರ್ಚು ಮಾಡೋದಕ್ಕೆ, ಅವಕ್ಕೆಲ್ಲ ಬೇಕಾದಂತ ಪರಿಷ್ಕರಣೆ ಮಾಡಿ ಈ ಇದು ನಿರ್ಧಾರ ಮಾಡಿರೋಂಥದನ್ನ ಕೊಟ್ಟಿಲ್ಲ ಅಂತಂದ್ರೆ ನಾವ್ ಏನ್ ಮಾಡ್ಬೇಕು? ನಾವು ಸಾಲ ಗೀಲ ಮಾಡಿ ನಾವ್ ಹೆಂಗಿದೀವಿ ಹಂಗೆ ಇರ್ತೀವಿ. ಬೇರೆ ಬೇರೆಯವರೆಲ್ಲ ಏನ ಇದು ಈಗ ಮಿನಿಸ್ಟರ್ಗಳೆಲ್ಲ ಎರಡ್ ಲಕ್ಷ ಮೂರ್ ಲಕ್ಷ ಅವ್ರ ಅವ್ರ ಇದಕ್ಕಿದಂಗೆ ಏನೋ ಅನಾರೋಗ್ಯ ಮಾಡ್ಕೊಂಡು ಅವ್ರ ಆರಾಮಾಗಿ ಇರ್ತಾರೆ. ನಮ್ ಓಟ್ ಹಾಕಿಸ್ಕೊತಾರೆ. ಓಟ್ ಹಾಕೋ ಟೈಮಲ್ಲಿ ಬರ್ತಾರೆ, ನಿಮ್ಗೆ ಅದನ್ ಮಾಡ್ತೀವಿ ಇದನ್ ಮಾಡ್ತೀವಿ, ನಿಮ್ಮನ್ ಕುಬೇರರ್ ಮಾಡ್ತೀವಿ, ಆ ನಿಮ್ಗೆ ಮನೆಗಳು ಕೊಡ್ತೀವಿ, ನಿಮ್ನ ಇದು ಕೆಲ್ಸಗಳು ಕೊಡ್ತೀವಿ, ಗೌರ್ಮೆಂಟ್ ಕೆಲ್ಸನ ಮನೆಗೊಂದ್ ಕೆಲ್ಸ ಕೊಡ್ತೀವಿ, ಏನೇನೋ ಬೊಗಳ್ಬಿಟ್ಟು ಹೋಗ್ತಾರೆ. ಆದ್ರೆ ನಾವು ಕೂಡ ನಮ್ಮನ್ ಪಡ್ಕೊಳ್ಳೋದಕ್ಕೆ ಅವ್ರನ್ನ ನಾವು ಹಿಂದೆ ಬೀಳ್ಬೇಕಾದ್ರೆ ಈ ಬೀದಿನಲ್ಲಿ ಕೂತ್ಕೊಂಡು ನಮ್ಮನ್ನ ನಾವು ಪಡ್ಕೋಬೇಕು. ಎಲ್ರು ಒಗ್ಗಟ್ಟಾಗ್ಬೇಕು. ದಯವಿಟ್ಟು ಈ ಸಂದರ್ಭದಲ್ಲಿ ನಾನು ಏನ್ ಹೇಳೋದು ಅಂದ್ರೆ, ಹತ್ತಾರು ಸಲ ನಾವ್ ಈ ತರ ಮಾಡಿದ್ರೇನೆ ನಮಗ್ ನ್ಯಾಯ ಸಿಗೋದು. ಎಲ್ರು ಒಗ್ಗಟ್ಟಾಗಿ ಒಂದು ಹೋರಾಟಕ್ಕೆ ಮುಂದಾಗಿ ಬನ್ನಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅಕ್ಕಮ್ಮನವರಿಗೆ ಧನ್ಯವಾದಗಳು. ಈಗ ತಮ್ಮೆಲ್ಲರನ್ನ ಕುರಿತು ಚಂದ್ರಶೇಖರ್ ಮೇಟಿ ಅವರು ಮಾತಾಡ್ಬೇಕು ಅಂತೇಳಿ ಅವ್ರಿಗೆ ಕರೆಯನ್ನ ಕೊಡ್ತಿದ್ವಿ. ದಯಮಾಡಿ ಬನ್ನಿ ಸರ್.
ಇವತ್ತು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಸಾರಿ ವಸತಿ ನಿಲಯ ನೌಕರರ ಸಂಘ ಹಾಗೂ M M C R I United Contract Workers Union ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಸೆಕ್ಯೂರಿಟಿ ಕಾರ್ಮಿಕರು ಇಲ್ಲೇನು ಮುಷ್ಕರ ಅಂದ್ರೆ ಇವತ್ತು ಧರಣ ಇಲ್ಲಿ ಮಾಡ್ತಾ ಇದೀವಿ ನಾವು. ನಿಮ್ಗೆಲ್ಲ ಗೊತ್ತಿದೆ, ಕನಿಷ್ಠ ವೇತನ ಸರ್ಕಾರ ಏನು ಕೋರ್ಟ್ ನಿರ್ದೇಶನದ ಮೇಲೆ ರಿವೈಸ್ ಮಾಡಬೇಕಿತ್ತು, ಅದನ್ನ ಮಾಡೋದ್ರಲ್ಲಿ ತುಂಬಾ ವಿಳಂಬ ಮಾಡ್ತಾ ಇದೆ. ಇವತ್ತು ಬದುಕೋದು ಇಲ್ಲಿ ತುಂಬಾ ಕಷ್ಟ ಆಗ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಇವತ್ತು ನಮ್ಮ ಜನಪ್ರತಿನಿಧಿಗಳು ಯಾರಿದ್ದಾರೆ, ಆ ಜನಪ್ರತಿನಿಧಿಗಳು ಬೆಲೆ ಏರಿಕೆಗಳು ಜಾಸ್ತಿ ಆಗಿದೆ, ಬದುಕೋದಕ್ಕೆ ಕಷ್ಟ ಆಗ್ತಾ ಇದೆ, ನಮಗೆ ಸಂಬಳಗಳು ಜಾಸ್ತಿ ಮಾಡ್ಕೋಬೇಕು ಅಂತೇಳಿ ಅವ್ರ ಸಂಬಳ ಅವರೇನೆ ವಿಧಾನಸೌಧದಲ್ಲಿ ಚರ್ಚೆನೆ ಮಾಡದೆ ಒಬ್ಬ ಆಡಳಿತ ಸರ್ಕಾರ ಎಲ್ಲ ಎಂ ಎಲ್ ಎಗಳಿಗೆ ನಾವು ಸಂಬಳ ಜಾಸ್ತಿ ಡಬಲ್ ಮಾಡ್ತೀವಿ ಅಂತೇಳಿ ಅವರು ಡಬಲ್ ಮಾಡಿದ್ರು, ಯಾರು ವಿರೋಧ ಮಾಡ್ಲಿಲ್ಲ ಅದಕ್ಕೆ. ಇವತ್ತು ಅವ್ರ ಸಂಬಳಗಳು ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ, ಮತ್ತೆ ಓಡಾಟದ ಖರ್ಚು ಎಲ್ಲಾ ಖರ್ಚು ಅಂತೇಳಿ ಆಗೋಗಿದೆ. ಈ ರೀತಿ ಜನಪ್ರತಿನಿಧಿಗಳು ತಮ್ಮ ಸಂಬಳನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಸಮಾಜದಲ್ಲಿ ಬೆಲೆ ಏರಿಕೆ ಅನ್ನೋದು ಬರೇ minister, M L A, M ಪಿಗಳಿಗಾಗಿರುತ್ತಾ? Com ಜನಸಾಮಾನ್ಯರಿಗೂ ಸಹ ಬೆಲೆ ಏರಿಕೆ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಸಮಾಜದಲ್ಲಿ ಬೆಲೆ ಏರಿಕೆ ಆಗಿದೆ. ಅವರು ತಮ್ಮ ಸಂಬಳನ ಅವರು ಜಾಸ್ತಿ ಮಾಡ್ಕೊಂಡಿದ್ದಾರೆ. ಹಾಗೇನೆ ಇವತ್ತು ಜನಪ್ರತಿನಿಧಿಗಳು ಅಂತ ಏನ್ ಅನಿಸ್ಕೊಂಡಿದ್ದಾರೆ ಈ ದೇಶದಲ್ಲಿ, ಅವರು ಐದು ವರ್ಷ ಅಧಿಕಾರ ರಿಟೈರ್ಡ್ ಆದ್ಮೇಲೆ ಐದು ವರ್ಷ ಮುಗಿದ ಮೇಲೆ ಅವ್ರಿಗೆ ಪೆನ್ಷನ್ ಇದೆ. ಅವ್ರಿಗೆ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಪೆನ್ಷನ್ ಅಂತೆ, ಎಪ್ಪತ್ ಸಾವಿರ ರೂಪಾಯಿ ಎಪ್ಪತ್ತೈದು ಸಾವಿರ ರೂಪಾಯಿ ಜೀವನ ಇರೋವರೆಗೂ ಪೆನ್ಷನ್ ಕೊಡ್ತಾರೆ. ಅವ್ರು ಸತ್ರೆ ಅವ್ರ ಕುಟುಂಬದವ್ರಿಗೂ ಪೆನ್ಷನ್ ಕೊಡ್ತಾರೆ. ಅವ್ರು ಬದುಕಿರೋವರೆಗೂನು ಅವ್ರ ಆಸ್ಪತ್ರೆ ಖರ್ಚೆಲ್ಲ ಕೊಡ್ತಾರಂತೆ.
ಅವರು ಓಡಾಡಿದ್ರೆ ಟೆಲಿಫೋನ್, ಇವತ್ ಮೊಬೈಲ್ ನಿಮ್ಗೆಲ್ಲ ಗೊತ್ತಿದೆ, ಮೊಬೈಲ್ ನಲ್ಲಿ ಹಗಲೂ ರಾತ್ರಿ ನಾವು ಮಾತಾಡಿದ್ರು, ಇಂಟರ್ನೆಟ್ ಹಗಲೂ ರಾತ್ರಿ ನೋಡಿದ್ರು ಸಹ ಆರ್ ಏಳ್ನೂರು ರೂಪಾಯಿ ಖರ್ಚಾಗತ್ತೆ ಒಂದ್ ತಿಂಗಳಿಗೆ, ಹೌದಲ್ವಾ? ಅವ್ರು ಇಪ್ಪತ್ ಸಾವಿರ ರೂಪಾಯಿ ತಗೊಳ್ತಾರೆ. ಅದು ಯಾವ ಮೊಬೈಲ್ ಅವ್ರಿಗೆ ಕರೆನ್ಸಿ ಹಾಕ್ತಾರೋ ಗೊತ್ತಿಲ್ಲ, ಬಟ್ ಅದಕ್ಕೆ ಅವ್ರು ಇಪ್ಪತ್ ಸಾವಿರ ರೂಪಾಯಿ ಬಿಲ್ ಅಂತೆ ಅವ್ರಿಗೆ ಪ್ರತಿ ತಿಂಗಳು. ಸೊ ಇಂಥದ್ದು ಈ ದೇಶದಲ್ಲಿ ನಡೀತಾ ಇದೆ. ಸಾಮಾನ್ಯ ಕಾರ್ಮಿಕ ಯಾವುದು ಅವಶ್ಯಕ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಅಡಿಗೆ ಮಾಡಿ ಹಾಕ್ತಾ ಇದ್ದಾರೆ, ಆಸ್ಪತ್ರೆಗಳಲ್ಲಿ ರೋಗಿಗಳನ್ನ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಭದ್ರತೆ ಕೆಲಸಗಳಲ್ಲಿ ಮಾಡ್ತಾ ಇದ್ದಾರೆ, ಅವರಿಗೆ ಸಂಬಳ ಜಾಸ್ತಿ ಮಾಡಿ ಅಂತಂದ್ರೆ ನಮ್ ಸಂಸ್ಥೆ ನಡೆಯಕ್ಕಾಗಲ್ಲ, ದುಡ್ಡಿಲ್ಲ, ಕಾರ್ಮಿಕರಿಗೆ ಜಾಸ್ತಿ ಸಂಬಳ ಕೊಟ್ಬಿಟ್ರೆ ಸಂಸ್ಥೆ ನಡ್ಸಕ್ಕಾಗಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಅನುದಾನ ಕೊರತೆ ಇದೆ, ಇಪ್ಪತ್ತೆಂಟು ಕತೆ ಹೇಳ್ತಾರೆ. ಅವ್ರ ಸಂಬಳಗಳಿಗೆ ಮಾತ್ರ ಆ ಕತೆ ಹೇಳೋದಿಲ್ಲ. ಸೊ ಇದರಿಂದ ಒಂದು ಏನ್ ಅರ್ಥ ಆಗುತ್ತೆ, ಒಂದು ಸತ್ಯ ಏನ್ ಅರ್ಥ ಆಗುತ್ತೆ ಅಂದ್ರೆ, ದೇಶದಲ್ಲಿ ಕಾನೂನು ಒಂದೇ ಇರ್ಬೋದು, ಆದ್ರೆ ಮನಸ್ಥಿತಿ ಎರಡಿದೆ. ಆ ಕಾನೂನು ಶ್ರೀಮಂತರಿಗೆ ಒಂದು ತೀರ್ಮಾನ ಹೇಳುತ್ತೆ, ಬಡವರಿಗೆ ಇನ್ನೊಂದು ತೀರ್ಮಾನ ಹೇಳುತ್ತೆ. ಆ ಕಾನೂನು ನಡಿನಲ್ಲಿ ಎಂ ಪಿ ಎಂ ಎಲ್ ಎಗಳು ಶ್ರೀಮಂತರು, ಆ ದೊಡ್ಡ ದೊಡ್ಡ ಅಧಿಕಾರದಲ್ಲಿರೋರು ಸಂಬಳ ಎಷ್ಟ್ ಬೇಕಾದ್ರೂ ಮಾಡ್ಕೋಬಹುದು. ಅದೇ ಕಾನೂನಿನಲ್ಲಿ ಬಡ ಜನ, ಬಡವರ ಕೂಲಿಗಳು ಜಾಸ್ತಿ ಆದ್ರೆ ಕೇಳಿದ್ರೆ ಅದು ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳುತ್ತೆ. ಸೊ ಇದು ಇದೆ. ಈ ದೇಶದಲ್ಲಿ ಬಡವನಿಗೊಂದ್ ನ್ಯಾಯ ಇದೆ, ಶ್ರೀಮಂತರಿಗೊಂದ್ ನ್ಯಾಯ ಇದೆ ಅನ್ನೋದು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಕಾಣಿಸ್ತಾ ಇದೆ ಇಲ್ವಾ? ಇದು ಓಪನ್ ಆಗಿ ಕಾಣಿಸ್ತಾ ಇದೆ. ಅರವತ್ತು ವರ್ಷ ವಯಸ್ಸಾಗೋವರೆಗೂ, ಅಂದ್ರೆ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಮೂವತ್ತೈದು ವರ್ಷ ಸರ್ಕಾರಿ ಇಲಾಖೆನಲ್ಲಿ ಹೊರಗುತ್ತಿಗೆನಲ್ಲಿ ಕೆಲಸ ಮಾಡೋರು ಇದ್ದಾರೆ. ಅಡಿಗೆ ಮಾಡಿದ್ದಾರೆ ಮಕ್ಕಳಿಗೆ. ಅವ್ರಿಗೆ ಅಡಿಗೆ ಮಾಡಿ ಮಾಡಿ ಹೆಂಗಾಗಿದ್ದಾರೆ ಅಂತಂದ್ರೆ, ಅವ್ರು ಹಗಲು ರಾತ್ರಿ ಯೋಚನೆ ಮಾಡಿದ್ರೆ ಅಡಿಗೆದೊಂದೇ ಯೋಚನೆ ಬರೋದು, ಇನ್ನೇನು ಗೊತ್ತಿಲ್ಲ ಪ್ರಪಂಚದ ಜ್ಞಾನ. ಹಾಸ್ಟ್ಲು ರೂಮ್ ಬಿಟ್ರೆ ಹೊರಗಡೆ ಬಂದಿಲ್ದೇವ್ರೇ ಇದ್ದಾರೆ ಎಷ್ಟೋ ಜನ. ಅಕಸ್ಮಾತ್ ಈಗ ಅವ್ರಿಗೆ ಅರವತ್ತು ವರ್ಷ ಆಯ್ತು ಅಂತ ಹೊರಗಡೆ ತೆಗೆದಾಕ್ತಾ ಆಗ್ತಾ ಇದಾರೆ. ಅಕಸ್ಮಾತ್ ಅಲ್ಲ, ತೆಗೆದು ಎತ್ತಿ ಹೊರಗೆ ಬಿಸಾಕೋದು, ಹೊರಗೆ ಹಾಕ್ತಾ ಇದಾರೆ. ಅವ್ರ ಬದುಕದ್ ಹೆಂಗೆ ಯೋಚನೆ ಮಾಡಿ. ಅವ್ರ ತಲೆಯಲ್ಲಿರೋದು ಅಡಿಗೆ ಮನೆ ಬಿಟ್ರೆ ಇನ್ನೇನು ಇಲ್ಲ, ಆ ಸ್ಟೂಡೆಂಟ್ಸ್ ಊಟ ಹಾಕೋದ್ ಬಿಟ್ರೆ ಇನ್ನೇನು ಗೊತ್ತಿಲ್ಲ. ಹೊರಗಡೆ ಬಂದು ಆ ವಯಸ್ಸಲ್ಲಿ, ಅರವತ್ತನೇ ವಯಸ್ಸಲ್ಲಿ ಏನ್ ಮಾಡ್ಬೇಕು ಹೇಳಿ? ಈ ಕಡೆ ಪೆನ್ಷನ್ ಇಲ್ಲ, ಯಾವುದೇ ಸೌಲಭ್ಯ ಇಲ್ಲ, ಯಾವುದು ಇಲ್ಲ. ಅವ್ರ ಜೀವನ ಹೆಂಗಿರುತ್ತೆ ಅನ್ನೋದನ್ನ ಸ್ವಲ್ಪ ಊಹಿಸ್ಕೊಳ್ಳಿ. ಈ ಕಡೆ ನಮ್ಮ ಎಂ ಎಲ್ ಎಗಳು ಐದು ವರ್ಷ ಒಂದು ಸಾರಿ ಎಂ ಎಲ್ ಎ ಆಗ್ಬಿಟ್ರೆ, ಬರೀ ಎಂ ಎಲ್ ಎ, ಸಾಮಾನ್ಯ ಎಂ ಎಲ್ ಎ ಆದ್ರೆ ಅವರಿಗೆ ಎಪ್ಪತ್ ಸಾವಿರ ರೂಪಾಯಿ ಪೆನ್ಷನ್ ಅಂತೆ, ಹತ್ತು ಸಾವಿರ ರೂಪಾಯಿ ಮೊಬೈಲ್ ಕಾರ್ ಚಾರ್ಜ್ ಚಾರ್ಜ್ ಅಂತೆ, ಮೂವತ್ತೈದು ಸಾವಿರ ರೂಪಾಯಿ ಓಡಾಟದಂತೆ. ರಿಟೈರ್ಡ್ ಆದ್ಮೇಲೆ ಇದು ನಾನು ಹೇಳ್ತಾ ಇರೋದು, ರಿಟೈರ್ಡ್ ಆದ್ಮೇಲೆ ಇದು ಸಿಗೋದಕ್ಕೆ ನಾನು ಹೇಳ್ತಾ ಇರೋದು. ಈಗ ಅವರಿಗೆ ಕೆಲಸ ಇಲ್ಲ ಅಲ್ಲ, ಅದಲ್ದೆ ದುಡ್ಡು ಎಷ್ಟು ಹೊಡಿತಾರೆ, ಭ್ರಷ್ಟಾಚಾರ ಎಷ್ಟು ಮಾಡ್ತಾರೆ, ಕಮಿಷನ್ ಎಷ್ಟು ತಿಂತಾರೆ, ಅದು ಬೇರೆ.
ಸೊ ಈ ತರದ ಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ ಇದೆ. ಏನೂ ಕೆಲಸಗಳು ಮಾಡದೇ ಇರೋರಿಗೆ ಪೆನ್ಷನ್ ಸಿಗುತ್ತೆ, ಸಂಬಳ ಸಿಗುತ್ತೆ, ಏನ್ ಬೇಕೋ ಅವ್ರು ಅದಕ್ಕೆ ಕಾನೂನನ್ನ ಮಾಡ್ಕೊಳ್ತಾರೆ ಕಡ್ಡಾಯವಾಗಿ ತಗೊಳ್ಳೋದಕ್ಕೆ. ಎಲ್ಲಾ ಕೆಲಸ ಮಾಡಿದವ್ರಿಗೆ ವಯಸ್ಸಾದ್ಮೇಲೆ ಏನೂ ಇಲ್ಲ. ಈ ಮಧ್ಯೆ ಕೊಡೋ ಕರೆಕ್ಟ್ ಆದ ಸಂಬಳನೂ ಕೊಡೋದಿಲ್ಲ. ನಿಗದಿ ಆಗಿರೋ ಹತ್ತು ಸಾವಿರ, ಹನ್ನೆರಡು ಸಾವಿರ ರೂಪಾಯಿ, ಹದಿನೈದು ಸಾವಿರ, ಹದಿನೆಂಟು ಸಾವಿರ ಸರ್ಕಾರ ಏನ್ ನಿಗದಿ ಮಾಡಿರುತ್ತೆ, ಇದನ್ನು ಕೊಡೋದ್ರಲ್ಲಿ ಗುತ್ತಿಗೆದಾರರು, ನೀವೆಲ್ಲ ಗುತ್ತಿಗೆದಾರರು ನೋಡ್ಬೋದು, ಅವರು ಏನ್ ಹೇಳ್ತಾರೆ ಅಂದ್ರೆ ಎರಡು ಪರ್ಸೆಂಟ್, ಅವರೊಂದೇ ಅಲ್ಲ ಅಧಿಕಾರಿಗಳೇ ಹೇಳ್ತಾರೆ ಮೇಲೆ ಕೂತಿರೋರೆ, ಎರಡು ಪರ್ಸೆಂಟ್ ಎಲ್ಲರೂ ಹಾಕ್ಬಿಟ್ಟಿದ್ದಾರೆ ಕಾಂಪಿಟೇಷನ್ ಅಲ್ಲಿ, ಎರಡೇ ಪರ್ಸೆಂಟ್ ಸರ್ವಿಸ್ ಚಾರ್ಜ್ಗೆ ಕಾಂಟ್ರಾ ಲೇಬರ್ಸ್ ನ ತಗೊಂಡಿದ್ದಾರೆ. ಎರಡು ಪರ್ಸೆಂಟ್ ಅಲ್ಲಿ ಪಾಪ ಹೆಂಗ್ ಮ್ಯಾನೇಜ್ ಮಾಡಕ್ಕಾಗತ್ತೆ ಅವರು? ನೋಡಿ, ಅಧಿಕಾರಿಗಳು ಅವನಿಗೆ ಪಾಪ ಅಂತಾರೆ. ಯಾಕೆ ಅಂದ್ರೆ ಅವ್ನು ಲೂಟಿ ಹೊಡಿ, ಇವ್ರಿಗೆ ಇಪ್ಪತ್ ಸಾವಿರ ಕೊಡೋದ್ರಲ್ಲಿ ಹತ್ತು ಸಾವಿರ ಕೊಡ್ತಾ ಇದ್ದಾನಲ್ಲ ಅಂತ ನಾವು ಕಂಪ್ಲೇಂಟ್ ಕೊಟ್ರೆ, ಅಯ್ಯೋ ಪಾಪ ಇನ್ನೇನ್ ಮಾಡ್ಯಾನ ಅವನು, ಎರಡು ಪರ್ಸೆಂಟ್ ಅಲ್ಲಿ ಹೆಂಗ್ ನಡ್ಸಕ್ಕಾಗತ್ತೆ, ಮತ್ತೆ ಇವ್ರಿಗೆ ನಾಮ ಹಾಕ್ಲಿ ಅಂತ ಹೇಳ್ತಾರೆ. ಅಂದ್ರೆ ಸೆನ್ಸಿಟಿವಿಟಿ ಅಂದ್ರೆ ಒಂದು ಇದು ಇರುತ್ತಲ್ಲ, ಸೂಕ್ಷ್ಮತೆ ಇರುತ್ತಲ್ಲ, ಅಯ್ಯೋ ಬಡವರಿಗೆ ಮೋಸ ಮಾಡೋ ತಪ್ಪ್ರಿ ಅನ್ನೋದು ಫೀಲಿಂಗ್ ಯಾವ ಅಧಿಕಾರಿಗಳಿಗಿಲ್ಲ ಈಗ. ಎಂ ಎಲ್ ಎಗಳಿಗೂ ಇಲ್ಲ, ಎಂ ಪಿಗಳಿಗೂ ಇಲ್ಲ, ಮಿನಿಸ್ಟರ್ಗೂ ಇಲ್ಲ, ಮುಖ್ಯಮಂತ್ರಿಗಳಿಗೂ ಇಲ್ಲ. ಆ ಫೀಲಿಂಗೇ ಇಲ್ಲ ಅವರಿಗೆ. ಆ ಸೂಕ್ಷ್ಮತೆನೇ ಸತ್ತೋಗ್ಬಿಟ್ಟಿದೆ. ಅವರೇ ಯಾರ ಬಗ್ಗೆ ಫೀಲಿಂಗ್ ಬರುತ್ತೆ ಅಂದ್ರೆ, ನಿಮಗೆ ಲೂಟಿ ಹೊಡಿತಾ ಇದಾರಲ್ಲ ಗುತ್ತಿಗೆದಾರರು, ಅವ್ರ ಬಗ್ಗೆ ಅವರಿಗೆ ಕನಿಕರ ಬರ್ತಾ ಇದೆ. ಅಯ್ಯೋ ಪಾಪ ಎರಡ್ ಪರ್ಸೆಂಟ್ ಅಲ್ಲಿ ಹೆಂಗ್ ಮಾಡಕ್ಕಾಗತ್ತೆ, ಹಾಗಾಗಿ ನಿಮ್ದು ಅರ್ಧಕ್ಕರ್ಧ ಸಂಬಳ ಅವ್ನ್ ತಿಂದ್ರೆ ತಪ್ಪೇನಿಲ್ಲ ಅನ್ನೋ ತರ ಅವ್ರ ಮನಸ್ಥಿತಿಗಳು ಇದೆ. ಯಾಕೆ ಹೆಂಗಿದೆ ಆ ಮನಸ್ಥಿತಿ? ಎರಡೇ ಕಾರಣಕ್ಕೆ. ಅವ್ರ ಮೇಲೆ ಪ್ರೀತಿಯಿಂದ ಅಲ್ಲ ಅದು. ಅವನು ನಿಮ್ಮಿಂದ ಹತ್ತು ಸಾವಿರ ರೂಪಾಯಿ ಒಬ್ಬೊಬ್ಬ ನೌಕರರಿಂದ ತಿಂದ್ರೆ ಅವ್ರಿಗೆ ಒಂದ್ ಐದ್ ಸಾವಿರ ಹಂಚ್ತಾನೆ, ಇವನೊಂದ್ ನಾಲ್ಕೈದು ಸಾವಿರ ಇವನ್ ಜೇಬಲ್ಲಿ ಇಟ್ಕೊಳ್ತಾನೆ. ಅದಕ್ಕೆ ಅವನ ಬಗ್ಗೆ ಪಾಪ ಕನಿಕರ ಅನ್ನೋದಿದೆ. ಸೊ ನೋಡಿ, ಈ ತರದ್ದು ಇದು ನಮ್ಮ ಮೈಸೂರಲ್ಲೇನೆ ನೌಕರರಿಗೆ ಕೊಡ್ಬೇಕಾಗಿರೋ ಸಂಬಳ ಕೊಡದೆ ಕಡಿಮೆ ಕೊಟ್ಟಿದ್ದಾರೆ. ಎಲ್ಲಾ ಎಂ ಎಲ್ ಎಗಳು, ಮಿನಿಸ್ಟ್ರು ಎಲ್ಲರೂ ಬಂದು ಹೋಗ್ತಾರೆ ಅಲ್ಲಿ ಮಾತಾಡಕ್ಕೆ, ಎಲ್ಲವೂ ಸೆಟ್ಲ್ ಆಗಿ ಹೋಗುತ್ತೆ. ಆಮೇಲೆ ಈ ಕಡೆ ತಿರುಗಿ ನೋಡಲ್ಲ. ಅವ್ರು ಹೆಂಗೆ ಆರ್ಭಟದ ಹುಲಿ, ಈ ಬೋನಲ್ಲಿ ಹಾಕಿರ್ತಾವಲ್ಲ ಹುಲಿಗಳು, ಬಂದು ಏ ಯಾರು ಕೊಡ್ಲಿಲ್ಲ ಕಾರ್ಮಿಕರಿಗೆ, ಕಾರ್ಮಿಕರಿಗೆ ಕೊಡ್ಲಿಲ್ಲ ಅಂದ್ರೆ ಬಹಳ ಅನ್ಯಾಯ ಅಂತ ಇಷ್ಟಿಷ್ಟು ಉದ್ದ ಭಾಷಣ ಮಾಡಿ ಎಲ್ಲರಿಗೂ ಎದುರಿಸ್ಬಿಟ್ಟು ಹೋಗ್ತಾರೆ. ಮೂರನೇ ದಿನ ಆ ಮಿನಿಸ್ಟ್ರು ಇರಲ್ಲ, ಜನಪ್ರತಿನಿಧಿ ಇರಲ್ಲ, ಯಾರು ಇರಲ್ಲ, ಎಲ್ಲ ನಾಪತ್ತೆ ಗಿರಾಕಿಗಳು. ಕೇಳಿದ್ರೆ ಏ ನಿಮ್ದೇ ತಪ್ಪಿದಂತೆ ಅಂತ ಫೋನ್ ನಲ್ಲಿ ಕೇಳಿದ್ರೆ ನಿಮ್ ಮೇಲೆ ತಪ್ಪು ಹೊರಿಸ್ಬಿಡ್ತಾರೆ. ಕಾರ್ಮಿಕರ ಸರಿ ಇಲ್ವಂತೆ, ಅವ್ರು ಸರಿ ಕೆಲಸನೇ ಮಾಡಲ್ವಂತೆ. ಅಲ್ಲಿಗೆ ಮುಗಿದೋಯ್ತು. ಮೊದಲನೇ ದಿನ ಹೇಳಲ್ಲ ಅವರು ಈ ತರ. ಮೊದಲನೇ ದಿನ ಹೇಳ್ದವ್ರು ಇನ್ನೊಂದ್ ದಿನ ಹಿಂಗ್ ಹೇಳ್ತಾರೆ ಅಂದ್ರೆ ಅವ್ರ ಮನಸ್ಸಲ್ಲಿ ಏನೇನ್ ಸೆಟಲ್ಮೆಂಟ್ ಗಳಾಗಿರುತ್ತೆ ಅನ್ನೋದು ಯಾರಿಗ್ ತಾನೇ ಅನುಮಾನ ಬಿಡೋದು. ನಮ್ಮ ನೌಕರರು ಓಪನ್ ಆಗೇ ಹೇಳ್ತಾರೆ, ಅಯ್ಯ ಎಲ್ಲ ಹೋಗೋದು ಹೋಯ್ತು ಸರ್, ಅದಕ್ಕೆ ಈ ತರ ಮಾತಾಡ್ತಾ ಇದ್ದಾರೆ ಅವರು, ಹೌದಾ ಅಲ್ವಾ? ಸೊ ಇದು ವಾಸ್ತವದಲ್ಲಿ ನಡೀತಾ ಇದೆ. ಇದಕ್ಕೇನ್ ಪರಿಹಾರನೇ ಇಲ್ವಾ? ಪರಿಹಾರ ಇದೆ.
ಇವತ್ತು ನಮ್ಮ ಜನಪ್ರತಿನಿಧಿಗಳನ್ನ, ಸರ್ಕಾರದ ಅಧಿಕಾರಿಗಳನ್ನ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ನಮಗೆ ಪ್ರಶ್ನೆ ಮಾಡೋದ್ರಲ್ಲಿ ಭಯ ಇದೆ. ನಾವು ಕೈ ಕಟ್ಕೊಂಡು ಕಾಲ್ ಕಟ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡು ಹೋಗೋಣ ಅನ್ನೋ ಮನಸ್ಥಿತಿ ಕಾರ್ಮಿಕರಲ್ಲಿ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ. ಜಾತಿ ಜಾತಿ ಮಧ್ಯೆ ಒಡಕನ್ನ ಸೃಷ್ಟಿ ಮಾಡಿದ್ದಾರೆ.
ಐದು ನಿಮಿಷ ಕೂತ್ಕೊಳ್ಳಿ.
ಇದರಲ್ಲಿ ನಮ್ಮನ್ನ ಅವರು ಮುಳುಗಿಸ್ತಾರೆ. ನಿಮಗೆ ಒಂದು ಹೇಳ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಇಲ್ಲಿವರೆಗೂ ಇಲಾಖೆಗಳಲ್ಲಿ ಹೊರಗು, ಈಗ ನೋಡಿ ಮೈಸೂರಲ್ಲಿ, ಚಾಮರಾಜನಗರದಲ್ಲಿ ಈ ಸೊಸೈಟಿ ಮಾಡ್ತಾ ಇದ್ದಾರೆ. ಯಾವಾಗ ಸೊಸೈಟಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ನಾವು ಸಂಘ ಮಾಡೋಣ ಅಂತೇಳಿ ಸಂಘಗಳು ಉಟ್ಕೊಂಡಿದೆ. ಈಗ ನಾವು ಪರ್ಮನೆಂಟ್ ನವರು ಸೇರ್ಕೊಳ್ಳೋಣ, ನೀವು ಸೇರ್ಕೊಳ್ಳಿ, ಕಾಂಟ್ರಾಕ್ಟ್ ನವರು ಸೇರ್ಕೊಳ್ಳಿ, ಪರ್ಮನೆಂಟ್ ನವರು ಸೇರ್ಕೊಂಡು ನಾವು ಮಾಡೋಣ. ಈಗ ಅದು ಅವ್ರ ಇವ್ರ ಜೊತೆಗೆ ಯಾಕೆ ಹೋಗ್ತೀರಾ, ಬೇರೆ ಜಾತಿಯವ್ರ ಜೊತೆ ಯಾಕೆ ಸೇರ್ತೀರಾ, ನಮ್ ಜಾತಿಯವರೆಲ್ಲ ಸೇರಿ ನಾವೊಂದ್ ಸಂಘ ಮಾಡೋಣ, ಅವ್ರವ್ರ ಜಾತಿಯವ್ರದ್ದು ಅವ್ರು ಮಾಡ್ಕೊಳ್ಳಿ. ಈಗ ಅದನ್ನ ತಗೊಂಡ್ ಬರ್ತಾ ಇದ್ದಾರೆ. ಇಲಾಖೆಗಳಲ್ಲಿ ಇದು ನಡೀತಾ ಇದೆ, ನಿಮ್ಗೆಲ್ಲ ಗೊತ್ತಿರ್ಬೋದು ಕೆಲವರಿಗೆ. ಇಲಾಖೆಗಳಲ್ಲಿ ಈ ತರದ್ದು ಐಡಿಯಾಗಳನ್ನ ತಗೊಂಡ್ ಬರ್ತಾ ಇದ್ದಾರೆ. ಯಾಕೆ ಅಂದ್ರೆ ಕಾರ್ಮಿಕರನ್ನ ಹೊಡಿಬೇಕು ಅಂತೇಳಿ. ಇದರಿಂದ ಅನುಕೂಲ ಏನು ಅಂದ್ರೆ, ಆ ಸೊಸೈಟಿನಲ್ಲಿ ಅಧಿಕಾರಕ್ಕೆ ನಿಮ್ಮನ್ನೆಲ್ಲ ಬಳಸ್ಕೊಂಡು ಅವರೇ ಬಂದು ಕೂತ್ಕೋಬೇಕು ಮತ್ತೆ ತಿನ್ನಕ್ಕೆ. ಈ ಭ್ರಷ್ಟಾಚಾರ ಅನ್ನೋದು ಸೊಸೈಟಿ ಮಾಡಿದ್ರೆ ಸಾಲ್ವ್ ಆಗುತ್ತೆ ಅಂತ ಅನ್ಕೊಳಕ್ ಹೋಗ್ಬೇಡಿ, ಅಧಿಕಾರಿಗಳು ಪಾಲಾಗುತ್ತೆ ದುಡ್ಡು. ಇಲ್ಲಿ ಯಾಕೆ ಇದನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಈಗಾಗ್ಲೇ ಮಾಡ್ತಾ ಇದ್ದಾರೆ. ಈಗ ತಮಗೆ ಬೇಕಾದವ್ರನ್ನ ಕೆಲ್ಸಕ್ಕೆ ಸೇರಿಸ್ಕೊಳ್ತಾರೆ, ಹಳಬ್ರನ್ನ ತೆಗೆದು ಬಿಡ್ತಾರೆ. ಅಥವಾ ಯಾರೋ ನಲ್ವತ್ ಸಾವಿರ ಐವತ್ ಸಾವಿರ ಕೊಟ್ಟವ್ರನ್ನ ಕೆಲ್ಸಕ್ಕೆ ಸೇರಿಸ್ಕೊಳ್ತಾರೆ, ಹಳಬ್ರನ್ನ ತೆಗೀತಾರೆ. ಸೊಸೈಟಿ ಆದ್ರೆ ಅವರೇ ಅಲ್ಲಿ ಕೂತ್ಬಿಟ್ರೆ ಅಧಿಕಾರದಲ್ಲಿ ಈಸಿಯಾಗಿ ಮಾಡ್ಕೊಂಡು ಹೋಗೋದು. ಮತ್ತೆ ಈಗ ಗುತ್ತಿಗೆದಾರರಿಗೆ ಎದುರಿಸ್ಬಿಟ್ಟು ಈ ಕೆಲಸ ಮಾಡ್ತಾ ಇದ್ದಾರೆ, ಮುಂದೆ ಸೊಸೈಟಿನಲ್ಲಿ ನಾವೇ ಇದ್ಬಿಟ್ರೆ ಈಸಿ ಇದನ್ನ ಮಾಡ್ಕೊಳ್ಳೋದು ಅಂತ ಮನಗಂಡಿದ್ದಾರೆ ಈ ಅಧಿಕಾರಿಗಳು. ಆ ಕಾರಣಕ್ಕೆ ಜಾತಿ ಆಧಾರದ ಮೇಲೆ ಸಂಘಟನೆ ಕಟ್ಬಿಟ್ಟು ಈಗ ನಮ್ ಜೊತೆಗೆ ಸೇರ್ಕೊಳ್ಳಿ, ನಾವೆಲ್ಲ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕೊಡಿಸ್ತೀವಿ ಅನ್ನೋರು ಇದಾರಲ್ಲ, ಕೆಲ್ಸ ಮಾಡಿಸ್ಕೊಂಡಿದ್ದಾರೆ. ಮಾಡಿಸ್ಕೊಂಡಿರೋದಕ್ಕೆ ಸರ್ಕಾರ ಆದೇಶ ಮಾಡಿದೆ ನಾಲ್ಕು ತಿಂಗಳು ಸಂಬಳ ಕೊಡ್ಬೇಕು ಅಂತೇಳಿ ಹಾಸ್ಟೆಲ್ ಕೆಲಸ ಮಾಡೋರ್ಗೆ ಲಾಕ್ ಡೌನ್ ಟೈಮ್ ಅಲ್ಲಿ. ಸರ್ಕಾರದ ಆದೇಶದ ಪ್ರಕಾರ ಸಂಬಳ ಕೊಡಿಸೋದಕ್ಕೆ ಇವ್ರು ರೆಡಿ ಇಲ್ಲ. ಅದಕ್ಕೆ ನಾವಿಲ್ಲಿ ಹೋರಾಟ ಮಾಡ್ಬೇಕು. ಇವ್ರು ಸಂಘ ಮಾಡಿ ಲೂಟಿ ಹೊಡೆಯೋದಕ್ಕೆ ಜಾತಿನಲ್ಲಿ ಎತ್ಕಟ್ತಾ ಇದ್ದಾರೆ, ಬೇರೆ ದಾರಿನೇ ಇಲ್ಲ ಅವರಿಗೆ. ಎಲ್ಲಾ ದುಡಿಯೋರ್ನ ಒಂದುಗೂಡಿಸೋ ಯೋಗ್ಯತೆ ಇವ್ರಿಗಿಲ್ಲ, ಆ ಸಾಮರ್ಥ್ಯ ಇವ್ರಿಗೆ ಬರಲ್ಲ. ಯಾಕಂದ್ರೆ ಭ್ರಷ್ಟಾಚಾರದಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಮೋಸ ಮಾಡೋದ್ರಲ್ಲಿ ತೊಡಕೊಂಡಿದ್ದಾರೆ. ಇವ್ರ ತಲೆನಲ್ಲಿ ಯೋಚನೆ ಬರೋದೇ ಜಾತಿ ಮೇಲೆ. ನಮ್ಮಲ್ಲಿ ತಿಳುವಳಿಕೆ ಕಡಿಮೆ ಇರೋದ್ರಿಂದ ನಾವು ಏನ್ ಯೋಚನೆ ಮಾಡ್ತಾ ಇದೀವಿ ಅಂದ್ರೆ, ಹುಟ್ಟುವಾಗ ಯಾವ್ದೋ ಒಂದ್ ಜಾತಿನಲ್ಲಿ ಹುಟ್ಬಿಟ್ಟಿದೀವಿ.
ಜಾತಿ ಇಲ್ಲದೆ ಈ ದೇಶದಲ್ಲಿ ಊಟಕ್ಕೆ ಆಗಲ್ವಲ್ಲ, ಹಂಗ ಊಟಕ್ಕಾಗತ್ತಾ? ಎಲ್ಲರೂ ಒಂದಲ್ಲ ಒಂದ್ ಜಾತಿ, ಒಂದಲ್ಲ ಒಂದ್ ಜಾತಿ ಓಣಿನಲ್ಲೇ ಹುಟ್ಟಿರ್ತೀವಿ ನಾವು, ಇನ್ನೇನ್ ಬೇರೆ ಕಡೆ ಹುಟ್ಟಕ್ಕಾಗಲ್ಲ. ನಾವೇನ್ ಅನ್ಕೊಂಡ್ಬಿಟ್ಟಿದೀವಿ, ಓ ನಮ್ ಜಾತಿಯವನು ಇವನು ಹೇಳ್ತಾ ಇದ್ದಾನೆ, ಹಾಗಾಗಿ ನಾವ್ ಇವನ್ ಜೊತೆ ಸೇರ್ಬಿಡ್ಬೇಕು. ಇಲ್ಲ ಪಾಪ ಅವನ್ದೇನು ಅಂದ್ರೆ ನಮ್ ಜಾತಿಯವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಅವ್ರದ್ದು, ಅವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಅಧಿಕಾರಕ್ಕೆ ಬಂದ್ಮೇಲೆ ಯಾವ ಜಾತಿ ಅವರಿಗೆ ಅಧಿಕಾರಕ್ಕೆ ಬಂದ್ಮೇಲೆ ಅಧಿಕಾರಿ ಆಗ್ಬಿಟ್ಟ. ಅಧಿಕಾರ ತಂದು ಉಳಿಸ್ಕೊಳ್ಳೋದಕ್ಕೆ ಅವರು ಜಾತಿನ ಎತ್ಕಟ್ತಾ ಇದ್ದಾರೆ. ನಮ್ ರಾಜಕಾರಣಿಗಳು ಮಾಡ್ತಾರಲ್ಲ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರ್ತಾರೆ, ಸಾವಿರಾರು ಕೋಟಿ ಹಣ ಸಂಪಾದನೆ ಮಾಡಿರ್ತಾರೆ, ಬಿಸ್ನೆಸ್ ಮಾಡಿರ್ತಾರೆ. ಮೇಲೆ ನಮ್ ಜಾತಿಯವ್ರು ಮಿನಿಸ್ಟರ್ ಆಗ್ಬೇಕು, ನಮ್ ಜಾತಿಯವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೊಡೆದಾಡ್ತಿರ್ತಾರೆ. ನಾವ್ ಇಲ್ಲಿ ಕೂತ್ಕೊಂಡು ಏನ್ ಮಾಡ್ತೀವಿ? ನಾವ್ ಇಲ್ಲಿ ಕೂತ್ಕೊಂಡು ನಮ್ ಜಾತಿಯವ್ನು ಒಂದ್ಸಾರಿ ಆಗ್ಬೇಕಲ್ವಾ, ಇಷ್ಟ್ ಸಾರಿ ಅವ್ರ ಜಾತಿಯವರಾದ್ರು ಈಗ ನಮ್ ಜಾತಿಯವ್ರು ಯಾಕೆ ಆಗ್ಬಾರ್ದು ಅಂತ ಹೇಳ್ತೀವಿ ನಾವು. ಜಾತಿಯವರು ಯಾರೇ ಆಗ್ಲಿ, ಒಂದು ನೀವು ಸತ್ಯ ಅರ್ಥ ಮಾಡ್ಕೊಳ್ಳಿ. ಇದನ್ನ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಈ ತರದ ನೂರಾರು ಹೋರಾಟ ನಾವು ಮಾಡ್ತಾ ಇರ್ತೀವಿ. ಎಲ್ಲಾ ಜಾತಿಯವರು ಹೆಚ್ಚು ಕಡಿಮೆ ಮಿನಿಸ್ಟರ್ಗಳಾಗಿದ್ದಾರೆ. ಸಿದ್ದರಾಮಯ್ಯನವರು ಒಂದ್ ಜಾತಿಯವರು, ಅವರು ಎರಡನೇ ಅವಧಿಗಾದ್ರು. ಯಡಿಯೂರಪ್ಪನವರು ಒಂದ್ ಮೂರ್ನಾಲ್ಕು ಸಾರಿ ಏನೋ ಸಿ ಎಂ ಆಗ್ಬಿಟ್ರು, ಮೂರ್ ಮೂರ್ ತಿಂಗಳಿಗೊಮ್ಮೆ, ನಾಲ್ಕು ವರ್ಷಕ್ಕೊಮ್ಮೆ, ಎರಡು ವರ್ಷಕ್ಕೊಮ್ಮೆ ಅಂತ, ಅವರು ಒಂದ್ ಜಾತಿಯವರು. ಆಮೇಲೆ ಕುಮಾರಣ್ಣವರು ಆದ್ರು. ಇತ್ತೀಚಿನ ದಿನಗಳಲ್ಲಿ ಇದು ಹೇಳ್ತಾ ಇರೋದು, ಅದಕ್ಕಿಂತ ಹಿಂದೆ ಬೇರೆ ಬೇರೆಯವ್ರು ಆಗ್ಬಿಟ್ಟಿದ್ದಾರೆ. ಈ ಮೂರು ಜನದ ಸಿ ಎಂ ಆಗಿರೋ ನೀವೆಲ್ಲ ನೋಡಿದಿರಿ. ಅವ್ರ ಜಾತಿಯವ್ರು ಯಾರಾದ್ರೂ ಉದ್ಧಾರ ಆದ್ರ ಆಗಿದಾರ? ಅವ್ರ ಸಂಪತ್ತು ಮಾತ್ರ ಜಾಸ್ತಿ ಆಗಿದೆ, ನೋಡ್ಕೊಂಬನ್ನಿ ಬೇಕಾದ್ರೂ. ಅವ್ರ ಆಸ್ತಿ ಮಾಡಿದ್ದಾರೆ, ಅಂತಸ್ತು ಮಾಡಿದ್ದಾರೆ, ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಕಟ್ಕೊಂಡಿದ್ದಾರೆ, ಸಂಪತ್ ಮಾಡ್ಕೊಂಡಿದ್ದಾರೆ ಈ ಜಾತಿಯನ್ನ ಬಳಸ್ಕೊಂಡು. ಇದಕ್ಕೆ ನಾವು ಬಲಿ ಆಗ್ಬೇಕಾ ಯೋಚನೆ ಮಾಡಿ. ನಾವು ದುಡಿಯೋರೆಲ್ಲ ಒಂದೇ ಜಾತಿ, ದುಡಿಯೋ ಜಾತಿ ನಮ್ದು ಅಂತ ನಮ್ಮ ಮನಸ್ಸಲ್ಲಿ ಬರ್ದೇ ಇದ್ರೆ ನಾವು ಇವ್ರನ್ನ ಸೋಲ್ಸೋದು ಕಷ್ಟ ಆಗುತ್ತೆ. ಅವ್ರು ಹಿಂಗ್ ಹೊಡೆದು ಹೊಡೆದೇ ನಮ್ಮನ್ನ ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಓಟ್ ಹಾಕಿಸ್ಕೊಳ್ತಾ ಇರೋದು. ಒಂದು ಪಾರ್ಟಿಯವರು ಇಪ್ಪತ್ತೆಂಟು ಜಾತಿಗಳನ್ನ ಹೊಡೆದು ಓಟ್ ಹಾಕಿಸ್ಕೊಳ್ತಾ ಇದ್ದಾರೆ. ಇನ್ನೊಂದು ಪಾರ್ಟಿಯವರು ಹಿಂದೂ ನಾವೆಲ್ಲ ಒಂದು, ಮುಸ್ಲಿಂ ಸರಿ ಇಲ್ಲ, ನಾವೆಲ್ಲ ನಿಮ್ದೆಲ್ಲ ಓಟ್ ನಮಗೆ ಬರ್ಬೇಕು ಅಂತ ಇವ್ರು ದೊಡ್ಡ ಕೆಟ್ಟ ರಾಜಕೀಯ ಇವ್ರದ್ದು ಇಡೀ ದೇಶದಲ್ಲಿ. ಸೊ ಈ ತರ ಇನ್ನೊಂದು ರಾಜಕೀಯವರು ಮಾಡ್ತಾರೆ. ಇದಕ್ಕೆ ನಾವು ಎಷ್ಟು ವರ್ಷ ಅಂತ ಬಲಿ ಆಗ್ಬೇಕು ಹೇಳಿ? ಇದಕ್ಕೆ ನಾವು ಬಲಿ ಆಗ್ತಾ ಇದ್ರೆ ನಮ್ಮ ಒಗ್ಗಟ್ಟು ಒಡೆದು ಹೋಗೋದು ಇಲ್ಲಿಂದ. ಇದರಿಂದ ನಮ್ಮ ಒಗ್ಗಟ್ಟು ಒಡೆದೋದ್ರೆ ಅವರಿಗೆ ಹೆಚ್ಚೆಚ್ಚಿಗೆ ಅನುಕೂಲ ಆಗುತ್ತೆ ವಿನಃ ನಮಗೆ ಯಾವ ನ್ಯಾಯ ಸಿಗೋದಿಲ್ಲ. ಈ ತರದ ಹೋರಾಟಗಳನ್ನ ನಾವು ಮಾಡ್ತಾನೆ ಇರ್ತೀವಿ. ಹಾಗಾಗಿ ಮೊದಲನೇದಾಗಿ ಈ ತರ ನಮ್ಮ ಸಂಘಗಳ ಒಳಗಡೆ, ಯೂನಿಯನ್ ಒಳಗಡೆ ಜಾತಿ ಆಧಾರದ ಮೇಲೆ ಈಗೇನು ತಗೊಂಡ್ ಬರ್ತಾರೆ, ಇದನ್ನ ನಾವು ಫಸ್ಟ್ ಫೈಟ್ ಮಾಡ್ಬೇಕು. ಅದಕ್ಕೆ ಅವಕಾಶ ಸಂಘಟನೆ ಒಳಗಡೆ ನಾವು ಕೊಡಬಾರ್ದು. ಇದನ್ನ ನಾವು ದೂರ ಇಡ್ಬೇಕು. ಇಂತ ಯಾರು ಇದರ ಆಧಾರದ ಮೇಲೆ ಒಳಗಡೆ ಬಂದು ಮಾತಾಡ್ತಾರೆ ಅವ್ರನ್ನ ಹೊತ್ತು ಹೊರಗಾಕ್ಬೇಕು, ದೂರ ಇಡ್ಬೇಕು.
ಇದು ಕೆಲಸ ಫಸ್ಟ್ ನಾವು ಮಾಡ್ಬೇಕು. ಎರಡನೇದು, ಅದನ್ನ ಮಾಡಿದ್ರೆ ಏನಾಗುತ್ತೆ, ನಮ್ಮ ಒಗ್ಗಟ್ಟು ಬಲ ಆಗುತ್ತೆ. ಒಗ್ಗಟ್ಟು ನಮ್ದು ಬಲ ಆದ್ರೆ ಈ ತರ ಹೋರಾಟ ಮಾಡಿ ಸಣ್ಣ ಪುಟ್ಟ ನಾವು ಗೆದ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಮ್ ಬಲಕ್ಕೆ ಅವರು ಎದುರ್ತಾರೆ. ಮೋಸ ಮಾಡಿರೋರು, ಕೆಟ್ಟ ಕೆಲಸ ಮಾಡಿರೋರು ಖಂಡಿತವಾಗಿ ನಮ್ದಕ್ಕೆ ಎದುರ್ತಾರೆ. ಅವ್ರು ಎದುರ್ತಾರೆ ಅನ್ನೋದಕ್ಕೆ ಏನ್ ಕಾರಣ ಅಂತಂದ್ರೆ, ಇಲ್ಲಿ ನಮ್ಮ ಮೈಸೂರು ಮೆಡಿಕಲ್ ಕಾಲೇಜ್ನವ್ರು ಬಂದಿದ್ದಾರೆ. ಅಲ್ಲಿ ಎಷ್ಟು ಭ್ರಷ್ಟಾಚಾರ ನಡೆದಿದೆ ಅಂತಂದ್ರೆ ಕೋಟ್ಯಾಂತರ ರೂಪಾಯಿ, ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದಾರೆ ಒಂದ್ ಎಂಟತ್ತು ವರ್ಷದಲ್ಲಿ. ಆ ಲೂಟಿ ಹೊಡೆದಿರೋರು ಒಂದ್ ಸ್ಟ್ರೈಕ್ ಅಂದ್ರೆ ಸಾಕು ಭಯ ಬಂದ್ಬಿಡುತ್ತೆ ಅವ್ರಿಗೆ. ಸ್ಟ್ರೈಕ್ ಅಂದ್ರೆ ಇಲ್ಲ ಬೇಡ ಬೇಡ ಎಲ್ಲ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ನೋಡಿ, ಭಯ ಅವ್ರಿಗಿದೆ. ಯಾವಾಗ ಭಯ ಬರುತ್ತೆ ಅವ್ರಿಗೆ? ನಾವೆಲ್ಲ ಒಗ್ಗಟ್ಟಾದಾಗೆ ಭಯ ಬರುತ್ತೆ. ಬೇರೆ ಬೇರೆ ಹೆಸರಲ್ಲಿ ಜಾತಿ ಧರ್ಮದಲ್ಲಿ ಗುಂಪಾದ್ರೆ ಅವ್ರಿಗೆ ಭಯ ಬರಲ್ಲ, ಖುಷಿ ಪಡ್ತಾರೆ. ಬಹಳ ಒಳ್ಳೆ ಕೆಲಸ ಮಾಡಿದ್ರಿ ನೀವು ಅಂತ ನಿಮಗೆ ಬೇಕಾದ್ರೆ ಬೆಂಚ ಪುರಿಸ್ತಾರೆ.
ದುಡ್ಡು ಕೊಡ್ತಾರೆ.
ಯಾರೋ ಮುಂದೆ ನಿಂತಿರೋನು ಒಬ್ರು ಒಬ್ಬ ಹೆಂಗ್ಸು ನಮ್ ಜಾತಿಯವ್ರನ್ನೆಲ್ಲ ಒಂದುಗೂಡಿಸ್ಬಿಟ್ಟಿದ್ದೇನೆ ಮೇಡಮ್ ಅಂತ ನೀವು ಅವ್ರ ಹತ್ರ ಹೋದ್ರೆ ಶಬಾಷ್, ನೀನ್ ಕೆಲಸ ಮಾಡದೇ ಇದ್ರು ಸಂಬಳ ತಗ ಅಂತ ಹೇಳ್ತಾರೆ. ಅದೇ ಯಾರಾದ್ರೂ ಒಬ್ರು ಹೋಗಿ ನಾವು ಜಾತಿ ಆಧಾರದ ಮೇಲೆ ಹೊಡ್ಕೊಂಡಿಲ್ಲ, ಇಡೀ ಸಂಸ್ಥೆನಲ್ಲಿರೋರು ಒಂದಾಗಿದ್ದೀವಿ ಅಂದ್ರೆ ಇವ್ರು ಸರಿ ಇಲ್ಲ ಅಂತ ಹೇಳ್ತಾರೆ. ಹೇಳ್ತಾರ ಇಲ್ವಾ? ಎಕ್ಸಾಕ್ಟ್ಲಿ ಹಂಗೆ ನಡೀತಾರ ಇವತ್ತು ಇಡೀ ದೇಶದಲ್ಲಿ. ಇದರಿಂದ ನಾವು ಹೊರಗಡೆ ಬರದೇ ಇದ್ರೆ ಹೆಂಗ್ ನ್ಯಾಯ ಸಿಗುತ್ತೆ ಹೇಳಿ ನೋಡೋಣ. ನ್ಯಾಯ ಸಿಗೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ಕೆಲಸ ನಾವು ಫಸ್ಟ್ ನಾವು ಮಾಡ್ಬೇಕು. ನಮ್ಮ ಸಂಘಟನೆ ಒಳಗಡೆ ನಾವು ಮಾಡ್ಬೇಕು. ಸಮಾಜದಲ್ಲಿ ಮಾಡೋದು ಕಷ್ಟ ಇದೆ, ಸಮಾಜ ತುಂಬಾ ಕೆಟ್ಟೋಗಿದೆ. ಸಮಾಜ ಎಷ್ಟು ಸರಿ ಇಲ್ಲ ಅಂತ ನಾವು ಏನೇ ಹೇಳಿದ್ರು, ನಾವೊಂದು ದೇಶ ದೇಶ ಇಟ್ಕೊಂಡು ಸಂಘಟನೆ ಮಾಡಿದೀವಲ್ವಾ, ನಮ್ಮ ಸಂಘಟನೆ ಒಳಗಡೆ ಫಸ್ಟ್ ಇದು ಬರ್ಬೇಕು. ನಮ್ ಸಂಘಟನೆ ಒಳಗಡೆ ಇದು ಬಂದ್ರೆ ನೋಡಿ ಸಮಾಜದಲ್ಲಿ ಬದಲಾವಣೆ ಬರುತ್ತೆ, ನಮ್ಮ ಮನೆಗಳಲ್ಲಿ ಬರುತ್ತೆ, ಸಮಾಜದಲ್ಲಿ ಬರುತ್ತೆ. ಈ ರಾಜಕೀಯದವ್ರನ್ನ ಅಧಿಕಾರಿಗಳನ್ನ ಬಗ್ಸೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆ ನಮ್ಮ ವೀಕ್ನೆಸ್ ಇಂದ ಅವರು ಈ ತರ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಹೊರಗ್ ಬಂದ್ರೆ ಅವ್ರನ್ನ ಬಗ್ಸಿದ್ದ, ಇದರಿಂದ ಯಾವಾಗ ಯಾವಾಗ ನಾವು ಹೊರಗ್ ಬಂದು ಒಗ್ಗಟ್ಟಾಗಿದೀವಿ ಅವ್ರನ್ನ ಸೋಲ್ಸಿದೀವಿ. ನೋಡಿ, ಇಷ್ಟೊಂದ್ ಜನ ಬಂದಿದೀವಲ್ವಾ, ಅವ್ರಿಗೆ ಈಗ ಭಯ ಬಂದಿದೆ. ನಾವ್ ಇಷ್ಟಕ್ಕೆ ಸುಮ್ನೆ ಬಿಡಲ್ಲ. ಇದು A U T U C ಕೈಗೆ ತಗೊಂಡಿದೆ ಅಂದ್ರೆ ಇವ್ರು ಬಿಡೋದಿಲ್ಲ ಅಂತ ಈಗ ಅವ್ರಿಗೆ ಸಂದೇಶ ಹೋಗುತ್ತೆ. ಎಲ್ಲಾ ಜಿಲ್ಲೆಗಳಲ್ಲೂ ನಡೀತಾ ಇದೆ ಇದು ಹೋರಾಟ. ಈ ತರ ನಾವು ಅವ್ರನ್ನ ಬಗ್ಗಿಸ್ಬೇಕು. ನಾವು ಸುಮ್ನೆ ಇದ್ರೆ ಏನಾಗುತ್ತೆ ನೋಡಿ, ಕೋರ್ಟ್ ಆದೇಶದ ಮೇಲೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸಂಬಳ ಮಾಡ್ಬೇಕು ಅಂತೇಳಿ ಪ್ರಪೋಸಲ್ ಇಟ್ಟಿದ್ದು ಸರ್ಕಾರ. ಈಗ ಮಾಲೀಕರೆಲ್ಲ ಸೇರ್ಕೊಂಡು ಅಷ್ಟೊಂದು ಸಂಬಳ ಕೊಡಕ್ಕಾಗಿಲ್ಲ ಅಂತ ಅಬ್ಜೆಕ್ಷನ್ ಹಾಕಿ ಕೋರ್ಟ್ ನಮ್ಮ ರಾಜ್ಯ ನಾಯಕರು ನಿಮ್ ಮುಂದೆ ಹೇಳಿದ್ರು. ಮಾಲೀಕರೆಲ್ಲ ಸೇರಿ ದುಡ್ಡು ಜೋಡಿಸ್ಕೊಂಡ್ಬಿಟ್ಟು ಹೋಗಿ ಈಗ ಅವರು ಕೋರ್ಟ್ ಅಲ್ಲಿ ಸ್ಟೇ ತಂದು ಮತ್ತೆ ಒಂದ್ ನಾಲ್ಕು ವರ್ಷ ಎಳ್ದಾಡ್ಬೇಕು ಅಂತ ಕಾಯ್ತಾ ಇದ್ದಾರೆ. ನಾಲ್ಕೈದು ವರ್ಷ ಎಳ್ದಾ ಎಳ್ದಾಡಿದ್ರೆ ಈಗ ಬರೋದು ಹದಿನೈದು ಸಾವಿರ, ಇಪ್ಪತ್ತೆರಡು ಇಪ್ಪತ್ತ್ ಮೂರು ಸಾವಿರ ಬರೋದ್ರಲ್ಲಿ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಒಬ್ರದ್ದು ಅವ್ರಿಗೆ ಎಷ್ಟು ಉಳಿತದೆ ನೋಡಿ. ಈಗ ಅವ್ರು ಕೋರ್ಟಿಗೆ ಹೋಗಿ ನಾಟಕ ಆಡೋದಕ್ಕೆ ನೋಡ್ತಾ ಇದ್ದಾರೆ. ಸರ್ಕಾರ ಏನ್ ಮಾಡುತ್ತೆ? ನಾಟಕ ಮಾಡ್ತಾ ಇದೆ. ಸರ್ಕಾರ ಒಂದು ಡ್ರಾಮಾ ಕಂಪನಿ ತರ.
ನಾವ್ ಎಲ್ರ ಪರವಾಗಿ ನೋಟಿಸ್ ಏನೋ ಮಾಡ್ಬಿಟ್ಟಿದ್ವಿ ಪಾಪ ಬಡವರಿಗೋಸ್ಕರ, ಅವ್ರ ಮಾಲೀಕರು ಹೋಗ್ಬಿಟ್ಟಿದ್ದಾರೆ ಕೋರ್ಟಿಗೆ, ಏನ್ ಮಾಡೋದು ಅಂತ ಅವ್ರು ಈ ತರ ಹೇಳ್ಬಿಟ್ಟು ಅವ್ರಿಗೆ ಅವರೇ ಹೇಳ್ಕೊಟ್ರು ಹೇಳ್ಕೊಡ್ತಾರೆ ಕೆಲವು ಅಧಿಕಾರಿಗಳು, ಹೇಳ್ಬಿಟ್ಟು ಪಾಪ ಅಂತೇಳಿ ಅದನ್ನ ಆ ತರ ತಳ್ಳಾಕ್ಬಿಡ್ತಾರೆ. ಇದಕ್ಕೆ ಪರಿಹಾರ ಏನು? ನಾವು ಮಾಲೀಕರು ಕೊಟ್ಟಂಗೆ ಲಾಯರ್ಗಳಿಗೆ ಲಕ್ಷ ಕೋಟಿಗಟ್ಲೆ ತಗೊಂಡೋಗಿ ಸುರಿಯಕ್ ಸಾಧ್ಯವಾ? ಸಾಧ್ಯ ಇಲ್ಲ. ದುಡ್ಕಂಡ್ ಬಂದಿದ್ದ ಸಂಬಳದಲ್ಲಿ ಬದುಕದೇ ಕಷ್ಟ ಇರುವಾಗಿ ಲಾಯರಿಗೆ ತಗೊಂಡೋಗಿ ಸುರಿಯೋದು ಎಲ್ಲಿಂದ ಬಂತು? ಇದು ಸಾಧ್ಯ ಇಲ್ಲ. ನಮ್ ಕೈಲಿ ಏನಾಗುತ್ತೆ ಅಂತಂದ್ರೆ ಈ ರೀತಿ ಹೋರಾಟ ಮಾಡಿ ನಾವು ಸರ್ಕಾರನ ಎದುರಿಸ್ಲೇಬೇಕು. ಎದುರ್ಸದೇ ಇದು ತುಂಬಾ ಏ ನಮಗೆ ಎದುರಿಸ್ತೀರಾ ಅಂತ, ನೀವು ನಮಗ್ ಸೇವೆ ಮಾಡಕ್ ಹೋದವರು ಮಾಡಿಲ್ಲ ಅಂದ್ರೆ ಎದುರಿಸ್ಬೇಕಾಗ್ತದೆ, ಕತ್ಪಟ್ಟಿ ಹಿಡಿದು ಹೊರಗಡೆನೆ ಎಳಿಬೇಕಾಗತ್ತೆ ಅಂತ ಸಂದೇಶ ಕೊಡ್ಬೇಕಾಗುತ್ತೆ. ಸೊ ಇದನ್ನ ಎದುರ್ಸೋದೇ ಕೆಲಸ. ಸಂಘಟನೆ ನಾವು ನೂರಾರು ಸಂಖ್ಯೆನಲ್ಲಿ, ಸಾವಿರಾರು ಸಂಖ್ಯೆನಲ್ಲಿ, ಲಕ್ಷ ಸಂಖ್ಯೆನಲ್ಲಿ ಬೆಂಗಳೂರಿಗೆ ಸೇರ್ಸಿದ್ರೆ ಎದುರ್ಸೋದಲ್ಲೇ ಏನ್ ಬುಡ್ಬುಡ್ಕೆ ಆಟ ಆಡೋದ ಇದು? ಎದುರ್ಸೋದೇ ಮತ್ತೆ ಎದುರ್ಸೋದು. ನೆಕ್ಸ್ಟ್ ನೀನ್ ಹೆಂಗ್ ಹೇಳ್ತೀಯ ಅಂತ ನೋಡು ಅಂತ ಹೇಳೋದ್ ಹೇಳೋ ಸ್ಥಿತಿನೂ ನಾವು ಮಾಡ್ಬೇಕಾಗತ್ತೆ ಸಮಾಜದಲ್ಲಿ. ಅಂತ ಹೋರಾಟ ನಾವು ಕಟ್ಬೇಕು, ಆ ಕೆಲಸ ನಾವು ಮಾಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಈಗ ಈ ಸೊಸೈಟಿ ಸೊಸೈಟಿ ಮಾಡಿದ ತಕ್ಷಣ ಪಾಪ ಕಾರ್ಮಿಕರಲ್ಲಿ ಈ ಗುತ್ತಿಗೆದಾರರು ಏನ್ ಮೋಸ ಮಾಡ್ತಾ ಇದಾರೆ ಅದೆಲ್ಲ ಇನ್ನೇನು ಹೊರಟೋಗ್ಬಿಡ್ತು, ಸಂಘ ಮಾಡ್ಬಿಟ್ರೆ ನೆಟ್ಟಗೆಲ್ಲ ಸಿಗುತ್ತೆ ಅನ್ನೋ ಒಂದು ಭ್ರಮೆ ನಮ್ ತಲೆಯಲ್ಲಿ ಇದೆ, ಎಲ್ರಿಗೂ ಇದೆ ಅಲ್ವಾ? ನಿಮಗೇನಿದೆ ಅದು ನಮಗೂ ಇದೆ. ಏನೋ ಆದ್ರೆ ಒಂದ್ ನಾಲ್ಕು ಪಾಪ ಹೆಲ್ಪ್ ಆಗ್ಲಿ ಇವರಿಗೆ ಅಂತ ಎಲ್ಲರ ಹತ್ರ ಏನೇನ್ ಇವ್ರು ಕೇಳಿದ್ರು ಕೊಡಿಸಿದ್ವಿ. ಅದಕ್ಕೇನೋ ಒಂದ್ ಹದಿನೈದು ಜನ ಪ್ರಾರಂಭದಲ್ಲಿ ಹೆಸರುಗಳು ಬೇಕು, ಡೀಟೇಲ್ಸ್ ಕೊಡಿ ಅಂದ್ರು, ಅದನ್ನೂ ಕೊಟ್ವಿ. ಇನ್ನೇನ್ ಹಾಗೆ ಹೋಯ್ತು, ಎಲ್ಲ ಒಂದೊಂದ್ ಸಾವಿರ ರೂಪಾಯಿ ಕಟ್ಬೇಕು ಅಂತ ಹೇಳಿದ್ರು, ಅದನ್ನೂ ಕಟ್ಟೋದಕ್ಕೆ ರೆಡಿ ಮಾಡಿದ್ವಿ. ಎಲ್ಲರಿಗೂ ಸಂದೇಶ ಕೊಟ್ವಿ, ರೆಡಿ ಇರಿ, ಬಂದ ತಕ್ಷಣ ಕಟ್ಬಿಡಿ ಅಂತ. ಇಷ್ಟಾದ್ಮೇಲೆ ಈ ಏಜೆನ್ಸಿಗಳು ಹೋಗ್ಬಿಟ್ಟು ಸ್ಟೇ ತಗೊಂಡ್ ಬಂದ್ರಂತೆ. ಸ್ಟೇ ತಗೊಂಡ್ ಬಂದ್ರಂತೆ, ಸರ್ಕಾರ ಸ್ಟೇ ಇದೆ ಅಂತ ಸುಮ್ ಕೂತಿದೆ. ಯಾವ ಆದೇಶ ಮಾಡಿದವ್ರು ಯಾರು? ಸರ್ಕಾರ ತಾನೆ ಸೊಸೈಟಿ ಮಾಡ್ಬೇಕು ಅಂತ ಆದೇಶ ಮಾಡಿದ್ಮೇಲೆ ಸರ್ಕಾರದ ವಿರುದ್ಧ ಇವ್ರು ಹೋಗಿ ಸ್ಟೇ ತಂದಿದ್ದಾರೆ ಅಂದ್ರೆ ಸರ್ಕಾರಕ್ಕೆ ಸಿಟ್ಟು ಬರ್ಬೇಕೋ ಬೇಡ? ನನ್ನ ವಿರುದ್ಧ ನಾವು ಸರ್ಕಾರದ ಆದೇಶದ ವಿರುದ್ಧ ಹೋರಾಟ ಮಾಡಿದ್ರೆ, ಏಯ್ ಸರ್ಕಾರದ ಆದೇಶದ ವಿರುದ್ಧ ನೀವು ಮಾಡಬಾರ್ದು ಅಂತೇಳಿ ಪೊಲೀಸರು ಎಲ್ಲ ಬಂದ್ಬಿಟ್ಟು ಲಾಠಿ ಹಿಡ್ಕೊಂಡು ಬಂದ್ಬಿಡ್ತಾರೆ. ಅದನ್ನ ಮಾಡಬಾರ್ದು, ನಾವು ಒಪ್ಪಕ್ಕಾಗಲ್ಲ, ನೀವು ಸರ್ಕಾರದ ವಿರುದ್ಧವಾಗಿದ್ದೀರಿ ಅಂತ. ಅಯ್ಯ, ಲೂಟಿಕೋರರು ಜನಗಳಿಗೆ ಶೋಷಣೆ ಮಾಡಿರೋರು ಸರ್ಕಾರದ ವಿರುದ್ಧ ಕೋರ್ಟಿಗೆ ಹೋಗಿದಾರಲ್ಲ, ಸರ್ಕಾರದ ವಕೀಲರು ಏನ್ ಮಾಡ್ತಾರೆ ಹಾಗಾದ್ರೆ? ಅವರು ಬೇಗ ಹೋಗಿ ಅದನ್ನ ತೆರವುಗೊಳಿಸ್ಬೋದಲ್ಲ, ಇಲ್ಲ ಸ್ವಾಮಿ ಇವ್ರು ಹಿಂಗ್ ಮೋಸ ಮಾಡಿದ್ದಾರೆ, ಹಾಗಾಗಿ ಇದನ್ನ ತೆರವುಗೊಳಿಸ್ಬೇಕು, ನಾವು ಕಾರ್ಮಿಕರ ಪದ ಇದೀವಿ ಅಂತ ಹೇಳ್ಬೇಕಲ್ಲ. ಆ ಕೆಲಸ ಇವ್ರು ಮಾಡ್ತಾ ಇಲ್ಲ. ಏನ್ ಹೇಳ್ತಾರೆ? ಸ್ಟೇ ಆಗ್ಬಿಟ್ಟಿದೆ, ಏನು ಮಾಡಕ್ಕಾಗಲ್ಲ. ಇದು ಸರ್ಕಾರದ ಧೋರಣೆಗಳಿದೆ. ಇದಕ್ ನಾವು ಹೋರಾಟ ಮಾಡದೇ ಇದ್ರೆ, ಇದನ್ನ ಸಾಮಾಜಿಕವಾಗಿ ನಾವು ಹೇಳ್ದೇ ಇದ್ರೆ, ಜನಗಳ ಮುಂದೆ ಇದನ್ನ ತಗೊಂಡು ಹೋಗದೆ ಇದ್ರೆ ಇವ್ರು ಹೀಗೆ ಮಾಡ್ಕೊಂಡಿರ್ತಾರೆ.
ಸೊ ಆ ಹಿನ್ನೆಲೆಯಲ್ಲಿ ಈ ಹೋರಾಟ ತುಂಬಾ ಮಹತ್ವದ್ದಾಗಿದೆ. ಅದು ವಿಶೇಷವಾಗಿ ಸರ್ಕಾರಿ ಇಲಾಖೆಗಳಲ್ಲಿ ಮತ್ತು ಸರ್ಕಾರದ ಸ್ವಾಯತ್ತ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಮೇಲೆ ಏನ್ ಕೆಲಸ ಮಾಡ್ತಾ ಇದ್ದಾರೆ ಆ ನೌಕರರಿಗೆ ಕನಿಷ್ಠ ನ್ಯಾಯ ಸಿಗಬೇಕು ಅಂದ್ರೆ ಇವ್ರು ಕನಿಷ್ಠ ವೇತನ, ಸೊಸೈಟಿ ಮಾಡೋದು ಏನ್ ಮಾಡ್ತೀವಿ ಅಂತ ಇವ್ರು ಅಶೂರ್ ಮಾಡ್ತಾ ಇದ್ದಾರೆ ಜನಗಳಿಗೆ, ಅದನ್ನ ವಿಳಂಬ ಮಾಡದೆ ಮಾಡಿ ಅಂತೇಳಿ ಹೋರಾಟ ಇದು ಇದು ಬಹಳ ಮುಖ್ಯವಾಗಿರುವಂತ ಹೋರಾಟ. ಇದು ಇಲ್ಲಿಗೆ ನಿಲ್ಲಲ್ಲ. ಈಗಾಗ್ಲೇ ನಮ್ಮ ರಾಜ್ಯ ನಾಯಕರು ಹೇಳ್ದಾಗೆ ಇದು ಬೆಂಗಳೂರಲ್ಲಿ ಒಂದು ಬೃಹತ್ ಹೋರಾಟ ನಾವು ಹಮ್ಮಿಕೊಳ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದನ್ನ ಮಣ ಕೇಳದೆ ಇದ್ರೆ ನಾವು ಈ ಹೋರಾಟ ಖಂಡಿತವಾಗಿ ನಾವು ಮಾಡ್ತಾ ಇದೀವಿ. ಇಲ್ಲಿ ಮೈಸೂರಿನ ಪರಿಸ್ಥಿತಿ ಇವತ್ತು ನೋಡಿ, ಮೈಸೂರಿನಲ್ಲಿ ಇರೋರೇ ಮುಖ್ಯಮಂತ್ರಿಗಳು. ಇವತ್ತು ಮೈಸೂರಲ್ಲಿ ದಸರಾ ನಡೀತಾ ಇದೆ. ಇಲ್ಲಿರೋ ಒಬ್ಬರ ಮುಖದಲ್ಲೂ ದಸರಾ ಸಂಭ್ರಮ ಇಲ್ಲ. ಟಿವಿಗಳಲ್ಲಿ ಸಂಭ್ರಮ ಇದೆ, ಪೇಪರ್ಗಳಲ್ಲಿ ಸಂಭ್ರಮ ಇದೆ. ಇಲ್ಲಿ ಆನೆ ಹೋಯ್ತು, ಆ ರಸ್ತೆನಲ್ಲಿ ಇಲಿ ಹೋಯ್ತು, ಈ ರಸ್ತೆನಲ್ಲಿ ಆ ಆನೆ ಹೋಯ್ತು, ಈ ರಸ್ತೆನಲ್ಲಿ ಇವ್ರು ಬಂದ್ರು, ಇದೇ ತಾನೇ ಇರೋದು. ಅಲ್ಲಿ ಅವ್ರು ಬಂದ್ರು ಇವ್ರು ಉದ್ಘಾಟನೆ ಮಾಡಬಾರ್ದು, ಇದೇ ಪೇಪರು ಟಿವಿಗಳಲ್ಲಿ ಚರ್ಚೆ ನಡೀತಾ ಇದೆ ವಿನಃ ನಮ್ ತರ ದುಡ್ದು ತಿನ್ನೋ ಜನಗಳ ಮನೆಗಳಲ್ಲಿ ದಸರಾ ಸಂಭ್ರಮ ಇಲ್ಲ. ಇದೆಯಾ?
ಇಲ್ಲ.
ಸಂಪ್ರದಾಯ ನಾವು ಹುಟ್ಟಿರೋ ಕುಟುಂಬದಲ್ಲಿ ತಾಲ ತಾತ ತಲ ತಾತನಿಂದ ಬಂದ್ಬಿಟ್ಟಿದೆ. ಒಂದ್ ತಿಥಿ ಮಾಡ್ಬೇಕು, ಮಾಡ್ತೀರಾ, ಅದೇನಂತೀರ ಪಕ್ಷ, ಅದು ಬೇರೆ ದಾರಿ ಇಲ್ಲ, ಹೆಂಗೋ ಒಂದ್ ಮಾಡಿ ಮಾಡ್ತೀರಾ. ಅದು ಉಪವಾಸ ಇದ್ರು ಸರಿ, ಸಾಲ ತಂದಾದ್ರೂ ಮಾಡ್ತೀವಿ, ಮಾಡ್ತೀರಾ ಇಲ್ವಾ?
ಹೌದೌದು.
ಇದು ಸಂಭ್ರಮದಲ್ಲಿ ಮಾಡೋದಲ್ಲ, ಸಂಪ್ರದಾಯ ಅನ್ನೋ ಒಂದು ಆ ಹಣೆಪಟ್ಟಿ ಕಟ್ಕೊಂಬಂದ್ ಮಾಡಿದ್ ಮಾಡ್ಬೇಕಲ್ಲ ಹಿಂದ್ಲವ್ರದ್ದು. ಆ ಕಾರಣಕ್ಕೆ ಅದನ್ನು ನೀವು ಮಾಡ್ತೀರಾ. ಹಬ್ಬದ ದಿನ ರಜೆ ಕೊಟ್ಟಿರ್ತಾರೆ, ಮನೆಯಲ್ಲಿ ಇರ್ತೀರ. ಏನೋ ಒಂದಿಷ್ಟು ಎಲ್ಲರೂ ಸುತ್ತಮುತ್ತವರೆಲ್ಲ ಅಡಿಗೆ ಮಾಡ್ಕೊಂಡು ನೋಡ್ರೆ ನೀವು ಒಂದಿಷ್ಟು ಮಾಡ್ಕೊಂಡು ನೋಡ್ತೀರ. ನಿಮ್ಗಳಿಗೆ ಅವರೆಲ್ಲ ಅಲ್ಲಿ ಒಂದು ಆಹಾರ ಮೇಳ ಇಟ್ಟಿದ್ದಾರೆ, ಅದು ಯಾವ್ದ್ಯಾವ್ದೋ ಮೇಳಗಳನ್ನ ಇಟ್ಟಿದ್ದಾರೆ, ಬಟ್ಟೆ ಮಾರಾಟ ಮಾಡ್ತಾ ಇದ್ದಾರೆ, ಅಲ್ಲೇನೋ ಕೇಕ್ ಮೇಳ ಅಂತ ಇಟ್ಟಿದ್ದಾರೆ. ನಿಮಗ್ ಹೋದ್ರೆ ಅದನ್ನ ಏನಾದ್ರೂ ತಿನ್ನಕ್ಕಾಗತ್ತಾ? ಆ ಸಂಬಳ ಎಲ್ಲ ಅಲ್ಲೇ ಹೊರಟೋಗುತ್ತೆ, ಹೋಗಕ್ಕಾಗತ್ತಾ? ಅಂದ್ರೆ ದುಡಿಯೋ ಜನಗಳಿಗೆ ಒಂದು ಸಂಭ್ರಮ ಪಡುವಂತ ಹಬ್ಬ ದಸರಾ ಆಗ್ತಾ ಇಲ್ಲ ಮೈಸೂರಲ್ಲಿ. ಇದು ಟೂರಿಸ್ಟ್ ಬರೋರಿಗೆ, ಪ್ರವಾಸಿಗರು ಬೇರೆ ಬೇರೆ ನೋಡಕ್ ಬರ್ತಾ ಇದ್ದಾರೆ, ಅಂತವರಿಗೆ ಸರ್ಕಾರದ ಹಣದಲ್ಲಿ ವೈಭವೀಕರಿಸ್ಬಿಟ್ಟು ಎಲ್ಲ ಲೈಟ್ ಹಾಕಿದ್ದಾರೆ ನೋಡಿ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಲೈಟ್ ಹಾಕ್ಬಿಟ್ಟು ಸಂಭ್ರಮ ಸರ್ಕಾರ ಪಡ್ತಾ ಇದೆ. ನಾವು ದೊಡ್ಡದಾಗಿ ಹಬ್ಬ ಮಾಡ್ಬಿಟ್ಟಿದೀವಿ ಅಂತೇಳಿ. ಹಬ್ಬ ಜನಗಳು ಮಾಡ್ಬೇಕೇ ವಿನಃ ಸರ್ಕಾರ ಮಾಡೋದಲ್ಲ. ಇವ್ರು ನಾಡ ಹಬ್ಬ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ, ಸಂತೋಷ, ನಾಡ ಹಬ್ಬ ಮಾಡಿ. ಈ ನಾಡಲ್ಲಿರೋ ಕೂಲಿ ಕಾರ್ಮಿಕರು, ಈ ನಾಡಲ್ಲಿರ್ತಕ್ಕಂಥ ಕೂಲಿ ಕೆಲಸ ಮಾಡೋ ಜನಗಳಿಗೆ ಹಬ್ಬ ಬೇಡವಾಗಾದ್ರೆ, ಈಗ ಚಾಮುಂಡೇಶ್ವರಿ ತಾಯಿ ಅಂದ್ರೆ ಕೂಲಿ ಕೆಲಸ ಮಾಡ್ತಾಳಲ್ಲ, ಇಲ್ಲಿ ಕೂತಿದಿರಲ್ಲ ತಾಯಿ ಅಂದ್ರು, ಇವರೆಲ್ಲ ನಮ್ ಕನ್ನಡ ತಾಯಿ ಅಂದ್ರಲ್ವಾ?
ಇವರು ಸಂಭ್ರಮ ಪಡೋದ್ ಬೇಡವಾ? ಈ ಪ್ರಶ್ನೆ ನಾವು ಕೇಳ್ಬೇಕಾಗುತ್ತೆ ಸರ್ಕಾರಗಳು. ಇವತ್ತು ಜಿಲ್ಲಾಧಿಕಾರಿಗಳು ಕಚೇರಿಗೆ ಬಂದಿಲ್ಲ, ನಾವು ಮನವಿ ಕೊಡೋಣ ಅಂತ ಇಲ್ಲಿ ಬಂದು ಕೂತಿದ್ದೀವಿ. ನೋಡಿ, ಯಾವ ಮಾಧ್ಯಮದವರು ಇಲ್ಲಿಲ್ಲ, ಎಲ್ಲರಿಗೂ ಹೇಳಿದೀವಿ. ಯಾಕೆ ಅಂದ್ರೆ ಅವರೆಲ್ಲ ಆನೆ ಬಾಲದ ಹಿಂದೆ ಇದ್ದಾರೆ. ಇದು ಇಂಪಾರ್ಟೆಂಟ್ ಅಲ್ಲ. ಎಂತ ದುರಂತ ಇದೆ ನೋಡಿ ಈ ದೇಶದಲ್ಲಿ. ಕೂಲಿ ಕೆಲಸದಾರರು ಹಬ್ಬದ ದಿನ ಬಂದು ನಮಗೆ ಅನ್ಯಾಯ ಆಗಿದೆ, ನಮ್ದು ಆದೇಶ ಏನಾಗಿತ್ತು ಅದ್ರ ಪ್ರಕಾರ ಸಂಬಳ ಕೊಟ್ರೆ ಸ್ವಲ್ಪ ಹಬ್ಬ ಮಾಡ್ತೀವಿ ಸ್ವಾಮಿ ಅಂತ ಬಂದ್ ಮನವಿ ಕೊಟ್ರೆ ಇದು ಪ್ರಚಾರದ ವಸ್ತುನೇ ಇಲ್ಲ. ಇದಕ್ ಮಾಧ್ಯಮಗಳಲ್ಲಿ ಪ್ರಚಾರನೂ ಸಿಗಲ್ಲ. ಎಲ್ಲ ಕಾಂಟ್ರವರ್ಷಿಯಲ್ ಇಶ್ಯೂ, ಜಾತಿ ಧರ್ಮ ಅದ್ರ ಮೇಲೆ ಅಂತ ದೊಡ್ಡ ಚರ್ಚೆ ನಡೀತಾ ಇದೆ. ಅಂದ್ರೆ ಇವತ್ತು ಸಮಾಜದಲ್ಲಿ ಏನು ಶ್ರೀಮಂತ ಬಡವ ಅನ್ನೋ ಒಂದು ಗ್ಯಾಪ್ ಆಗಿ ಹೋಗಿದೆ, ಶ್ರೀಮಂತರು ಬೇರೆ ಬಡವರು ಬೇರೆ ಅಂತ. ಈ ಸಂಭ್ರಮ ಎಲ್ಲವೂ ಇರೋದು ಶ್ರೀಮಂತರಿಗೋಸ್ಕರ ವಿನಃ ಬಡವರಿಗಲ್ಲ ಅನ್ನೋದು ಸ್ಪಷ್ಟವಾಗಿ ಇದು ಗೊತ್ತಾಗ್ತಾ ಇದೆ. ಅವ್ರು ನಮಗೆ ಏನ್ ಸಲಹೆ ಕೊಡ್ತಾರೆ ಅಂತಂದ್ರೆ, ನೀವು ಸ್ಟ್ರೈಕೇ ಮಾಡ್ಬೇಡಿ, ಅದೆಲ್ಲ ತಪ್ಪು ಸಂದೇಶ ಹೋಗುತ್ತೆ ಜನಗಳಿಗೆ. ಏನ್ ತಪ್ಪು ಸಂದೇಶ ಹೋಗುತ್ತೆ? ಇಲ್ಲೆಲ್ಲ ಜನ ಸ್ಟ್ರೈಕ್ ಮಾಡ್ತಾ ಇದಾರೆ, ಕೂಲಿ ಕೆಲಸ ಇಲ್ಲ, ಕೂಲಿ ಸಂಬಳ ಬರ್ತಾ ಇಲ್ಲ, ಮೋಸ ಗುತ್ತಿಗೆದಾರರು ಮೋಸ ಮಾಡ್ತಾ ಇದಾರೆ ಅನ್ನೋ ಸಂದೇಶ ಹೋದ್ರೆ ಇವರಿಗೆ ಅವಮಾನ, ಹಾಗಾಗಿ ನೀವು ಮಾಡ್ಬೇಡಿ ಅಂತ ಹೇಳ್ತಾರೆ. ಇದು ನಾವು ಕೇಳ್ಬೇಕಾ? ಸೊ ಇಂಥ ಸ್ಥಿತಿ ಸಮಾಜದಲ್ಲಿ ಇದೆ. ಸೊ ಇದನ್ನ ನಾವು ಇಷ್ಟಕ್ಕೆ ಬಿಡಕ್ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ನಾವು ಕೈಗೆತ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ನಾವು ಎಲ್ಲಿ ಈಗ ಸಂಘಟನೆಗಳನ್ನ ಮಾಡಿದೀವಿ, ಅಲ್ಲೇನ್ ಶೋಷಣೆಗಳು ನಡೀತಾ ಇದೆ ಅದ್ ನಡೆಯೋದಕ್ಕೆ ಬಿಡೋಕ್ ಸಾಧ್ಯ ಇಲ್ಲ. ನಾವು ಅದಕ್ಕೇನು ಪರಿಹಾರಗಳನ್ನ ಕಂಡಿಡ್ಕೋಬೇಕು, ಕಂಡಿಡ್ಕೊಳ್ಳೋಣ. ಇವತ್ತು ಸರ್ಕಾರದ ಮಟ್ಟದಲ್ಲಿ ಇವತ್ತು ಏನು ಆಗ್ಬೇಕಾಗಿದೆ ಆ ಕೆಲಸಗಳಿಗೆ ನಾವು ರಾಜ್ಯ ಮಟ್ಟದ ಬೃಹತ್ ಹೋರಾಟ ಬೆಂಗಳೂರಲ್ಲಿ ನಾವು ಮಾಡ್ಲೇಬೇಕಾಗುತ್ತೆ. ಅದಕ್ಕೆಲ್ಲರೂ ಮುಂದಿನ ದಿನಗಳಲ್ಲಿ ಸಜ್ಜಾಗಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಗುತ್ತಿಗೆ ಕಾರ್ಮಿಕರ ಬೇಡಿಕೆ ಈಡೇರ್ಲಿ. A I U T U C ಜಿಂದಾಬಾದ್.